ಲವ್ ಜಿಹಾದ್ ಮುಕಳೆಪ್ಪನ ಪ್ರಕರಣ ಇದೀಗ ಮತ್ತೊಂದು ಹೊಸ ತಿರುವು ಪಡೆದುಕೊಂಡಿದೆ. ಲವ್ ಜಿಹಾದ್ ವಿರುದ್ಧ ಶ್ರೀರಾಮ ಸೇನೆ ಬಜರಂಗದಳ ಭಾರೀ ಹೋರಾಟ ಮುಂದುವರಿಸುತ್ತಿರುವಾಗ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಬೆನ್ನಿಗೆ ಅಹಿಂದ ಸಂಘಟನೆ ನಿಂತಿದೆ. ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆಯ ಅಧ್ಯಕ್ಷ ಮುತ್ತಣ್ಣ ಶಿವಳ್ಳಿ ಅವರು ನೇರವಾಗಿ ಮುಕಳೆಪ್ಪನ ಮನೆಗೆ ಭೇಟಿ ನೀಡಿ ಬೆಂಬಲ ಘೋಷಿಸಿದ್ದಾರೆ. ಮುಕಳೆಪ್ಪ ಯಾವುದೇ ಬೆದರಿಕೆ, ದಾಳಿಗೆ ಒಳಗಾಗಬಾರದು, ಅವನ ಮನೆಗೆ ತಕ್ಷಣ ಭದ್ರತೆ ಒದಗಿಸಬೇಕೆಂದು ಮುತ್ತಣ್ಣ ಶಿವಳ್ಳಿ ಆಗ್ರಹಿಸಿದ್ದಾರೆ. ಒಂದೆಡೆ ಶ್ರೀರಾಮ ಸೇನೆ ಬಜರಂಗದಳ ಒತ್ತಡ ಹೆಚ್ಚಿಸುತ್ತಿದ್ದರೆ, ಇನ್ನೊಂದು ಕಡೆ ಅಹಿಂದ ಸಂಘಟನೆ ಮುಕಳೆಪ್ಪನ ಬೆನ್ನಿಗೆ ನಿಂತಿದ್ದು ಪ್ರಕರಣಕ್ಕೆ ಹೊಸ ಬಣ್ಣ ಬಂದಂತಾಗಿದೆ. ಲವ್ ಜಿಹಾದ್ ಆರೋಪ ಒಂದು ಬದಿಯಲ್ಲಿ ಆಕ್ರೋಶದ ಹೋರಾಟ, ಮತ್ತೊಂದು ಬದಿಯಲ್ಲಿ ಬೆಂಬಲದ ರಾಜಕೀಯ. ಮುಂದೇನಾಗುತ್ತೆ ಈ ಪ್ರಕರಣದಲ್ಲಿ? ಧಾರವಾಡ ಜನತೆಯ ಕಣ್ಣು ಈಗ ಖ್ವಾಜಾ ಅಲಿಯಾಸ್ ಮುಕಳೆಪ್ಪನ ಮನೆಯತ್ತ ತಿರುಗಿದೆ.
ನಾನು ಅವರಲ್ಲಿ ಒಂದು ಪ್ರಶ್ನೆ ಮಾಡ್ತಿದ್ದೇನೆ. ನಾನು ಕೂಡ ಒಬ್ಬ ರಾಷ್ಟ್ರೀಯ ಹಿಂದೂ ಸಂಘಟನೆ ಒಬ್ಬ ರಾಜ್ಯಾಧ್ಯಕ್ಷನಾಗಿ, ನಮ್ಮ ಸಂಘಟನೆ ಕೂಡ ರಾಜ್ಯವ್ಯಾಪಿ ಕೂಡ ಬಲಿಷ್ಠವಾಗಿದೆ. ರಾಷ್ಟ್ರೀಯ ಹಿಂದೂ ಸಂಘಟನೆ ಯಾವ ಖ್ವಾಜಾ ಸಾಹೇಬ್ ಶಿರಹಟ್ಟಿ ಅವರ ತಂದೆ ತಾಯಿಗೆ ಮತ್ತು ಅವರ ತಮ್ಮಗಳಿಗೆ ನಾವು ಸಂಪೂರ್ಣವಂತ ಸಹಕಾರದ ಜೊತೆಗೆ ನಾವೆಲ್ಲರೂ ಇವ್ರ ಜೊತೆ ಇರ್ತೇವೆ. ಮತ್ತು ನಾಳೆ ನಾನು ಮೊನ್ನೆ SP ಸಾಹೇಬರು ಕೂಡ ಭೇಟಿಯಾಗಿ ಇವ್ರ ಮನೆಗೆ ಸೂಕ್ತ ಬಂದೋಬಸ್ತ್ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೂ ಕೂಡ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
Srinidhi news, Dharwad.